ನಮ್ಮಲ್ಲಿ 75 ವರ್ಷ, 25 ವರ್ಷ, 18 ವರ್ಷ ಯಾವುದೂ ಇಲ್ಲ. ನಮ್ಮಲ್ಲಿರೋದು ಒಂದೇ, ಪರ್ಫಾರ್ಮೆನ್ಸ್. ಪರ್ಫಾರ್ಮೆನ್ಸ್, ನಿಯತ್ತು, ನಂಬಿಕೆ, ದೇಶ ಪ್ರೇಮ, ಇಷ್ಟೇ. ಯಾರ್ಯಾರಿಗೆ ದೇಶ ಪ್ರೇಮ, ನಮ್ಮ ಸಿದ್ಧಾಂತ, BJPಯ ಸಿದ್ಧಾಂತ ಇವೆಲ್ಲ ಇರುತ್ತೋ ಅವ್ರಿಗೆ ನೋ ಲಿಮಿಟ್, ನೋ ಲಿಮಿಟ್. ಅವ್ರು 25 ವರ್ಷ ಆದ್ರೂ ಅಷ್ಟೇ, 75 ವರ್ಷ ಆದರೂ ಕೂಡ. ನಮ್ಮಲ್ಲಿ ಆ ಥರದ್ದಿಲ್ಲ. ಯಾರನ್ನೂ ನಾವು ವಯಸ್ಸಿನ ಆಧಾರದಲ್ಲಿ ಯಾರನ್ನೂ ನಾವು ಮನೆಗೆ ಕಳಿಸಿಲ್ಲ. ನಮ್ಮ ಕಾರಜೋಳವರು ಇದ್ದಾರೆ, ಅವ್ರಿಗೂ 75 ಆಗಿದೆ. ಹಾಂ, ನನಗಿಂತ ಚೆಂದಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಏನು ಮಾಡೋಕ್ಕಾಗ್ತದೆ? ಕೆಲವರೆಲ್ಲ 25 ಇದ್ದಾರಪ್ಪ, 25 ಇದ್ದಾರೆ, ಮನೇಲಿ ಮಲಗಿದ್ದಾರೆ, ಏನು ಮಾಡೋಕ್ಕಾಗ್ತತೆ? ಅದರಿಂದ ಮೋದಿಯವರಿಗೆ ನಾವೆಲ್ಲ ಬಯಸೋವಂಥದ್ದು, ಅವರು 50 ವರ್ಷದವ್ರ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೊಂದು ಟರ್ಮು ಅವಕಾಶ ಕೊಟ್ಟರೆ ಈ ದೇಶ ಪ್ರಪಂಚದಲ್ಲಿ ನಂಬರ್ 1 ಸ್ಥಾನಕ್ಕೆ ಹೋಗ್ತದೆ. ಈಗ 12ನೇ ಸ್ಥಾನದಲ್ಲಿತ್ತು ನಮ್ಮ ದೇಶ. ಮೋದಿಯವ್ರು ಬರೋಕ್ಕೆ ಮುಂಚೆ ಮನಮೋಹನ್ ಸಿಂಗ್ ಅವರಿದ್ದಾಗ 11ನೇ ಸ್ಥಾನ, 11 11th ಪ್ಲೇಸಲ್ಲಿ ನಾವು ಪ್ರಪಂಚದಲ್ಲಿ ಇದ್ರಿ. ಈಗ ಎಲ್ಲಿಗೆ ಬಂದಿದ್ರಿ? 5ನೇ ಸ್ಥಾನಕ್ಕೆ ಬಂದಿದ್ದೀರಿ ನಾವು. ಹಾಂ, ಫೈನಾನ್ಷಿಯಲಿ 4ನೇ ಸ್ಥಾನಕ್ಕೆ, ಮಿಲಿಟ್ರಿ ವ್ಯವಸ್ಥೆಯಲ್ಲಿ 5ನೇ ಸ್ಥಾನದಲ್ಲಿ ಇದ್ದೀರಿ ನಾವು. ಈ ಟರ್ಮಲ್ಲಿ 100% ಮೋದಿಯವರು ಅದನ್ನು 3ನೇ ಸ್ಥಾನ, 2ನೇ ಸ್ಥಾನಕ್ಕೆ ತಗೊಂಡೋಗ್ತಾರೆ. ಈಗ ಅಂಥ ಟ್ರಂಪ್, ಪ್ರಪಂಚಕ್ಕೆ ಸವಾಲು ಹಾಕುವಂಥ ಟ್ರಂಪನು ಕೂಡ ಮೋದಿ ಸ್ನೇಹ ಬೇಕು ಅಂತ ಬಯಸ್ತಾರೆ. ಪ್ರಪಂಚಕ್ಕೆ ಸವಾಲು ಹಾಕುವಂಥ ಚೈನಾನು ಕೂಡ ಮೋದಿಯವರ ಸ್ನೇಹ ಬೇಕು ಅಂತ. ಇನ್ನು ರಷ್ಯಾ ಬಿಡಿ, ನಮ್ಮ ಅವರು ಅವತ್ತಿಂದ ನಮ್ಮ ಸ್ನೇಹಿತರು, ಅವರು ಕೂಡ ನಮ್ಮ ಜೊತೆ ನಿಂತಿದ್ದಾರೆ. ಇಷ್ಟೆಲ್ಲ ಆಗಬೇಕಾದ್ರೆ ಮೋದಿಯವರ ಕಾರ್ಯಕ್ಷಮತೆ, ಅವರ ವಯಸ್ಸು ಗಣನೆಗೆ ಬರಲ್ಲ. BJPಯಲ್ಲಿ ಆ ಥರದ್ದು ಯಾವುದೇ ವಯಸ್ಸು ಇಲ್ಲ, ಯಾವುದೇ ವಯಸ್ಸು ಇಲ್ಲ. ಮೋದಿಯವರು, ನಾವೆಲ್ಲ ಕಾರ್ಯಕರ್ತರು, ಇಡೀ ದೇಶದ ಜನತೆ ಹೇಳೋದು, ಮೋದಿಯವರು ಮತ್ತೊಂದು ಬಾರಿ ಈ ದೇಶದ ಪ್ರಧಾನಿಯಾಗಿ ದೇಶವನ್ನು ನಂಬರ್ 1 ಸ್ಥಾನಕ್ಕೆ, ಪರಮೋಚ್ಚ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಭಾವನೆ ಇದೆ. ಅದು ಕಾಂಗ್ರೆಸ್ ಅವ್ರಿಗೆ ಏನಾನ ಅವ್ರನ್ನ ಕ್ಲೈಮ್ ಮಾಡೋದಾದರೆ ಫಸ್ಟ್ ಅವ್ರ ಪಾರ್ಟಿಯಲ್ಲಿ ಕ್ಲೈಮ್ ಮಾಡ್ಗಡ್ಲಿ, ಏನೇನಿದೆ ಅವ್ರ ಪಾರ್ಟಿಯಲ್ಲಿ ಏನೇನು ಕ್ಲೈಮ್ ಮಾಡ್ತಾ ಇದ್ದಾರಲ್ಲ ಅದೆಲ್ಲ ಕ್ಲೈಮ್ ಮಾಡಲಿ.